ಏನು ಮಿಸ್ ಮಾಡ್ಕೋತೀರಿ ಬಿಗ್ ಬಾಸ್ ಮನೆಯಲ್ಲಿ?
ಬಿಗ್ ಬಾಸ್ ಮನೆಯಲ್ಲಿ ಸುದೀಪ್ ಸರ್ ಮಿಸ್ ಮಾಡ್ಕೋತೀವಿ, ಬಿಗ್ ಬಾಸ್ ಮಿಸ್ ಮಾಡ್ಕೋತೀವಿ, ಅಲ್ಲಿರೋ ಜನಗಳಿಗೆ ಮಿಸ್ ಮಾಡ್ಕೋತೀವಿ, ಆ ಮನೆ ಮಿಸ್ ಮಾಡ್ಕೋತೀವಿ, ಅಲ್ಲಿ ಊಟ ಮಿಸ್ ಮಾಡ್ಕೋತೀವಿ, ಅಲ್ಲಿದು ತಿಂಡಿ ಮಿಸ್ ಮಾಡ್ಕೋತೀವಿ, ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಿಸ್ ಮಾಡ್ಕೋತೀವಿ, ಎಲ್ಲಟು ಮಿಸ್ ಮಾಡ್ಕೋತೀವಿ ನೋಡಿರಿ.
ಊಟ ಏನ್ ಸಿಗ್ತಾ ಇತ್ತು? ಊಟ ಏನ್ ಸಿಗ್ತಾ ಇತ್ತು?
ಊಟ ಎಲ್ಲ ಸಿಗ್ತಿತ್ತು, ಏನು ಬೇಕಾದ್ರು ಮಾಡ್ಕೊಂಡು ತಿನ್ಬೋದು. ಅನ್ನ, ಪಲಾವು, ಚಪಾತಿ, ಯಾವಾಗನ ಇದು ಕ್ಯಾರೆಟ್ ತುರಿದು ಹಲ್ವ ಎಲ್ಲ ಮಾಡ್ತಿದ್ದೆವು.
ಹ್ಮ್
ಸ್ವೀಟ್ ಬೇಕಾಯ್ತಂದ್ರೆ ಮಾಡ್ತಿದ್ದೆವು.
ಹ್ಮ್ ಹ್ಮ್
ಹ್ಞೂ ಹಾಲು ನುರ್ದು ಹೆಚ್ಚಾಗಿ ಹಾಲು ಹಾಕಿ ಮಾಡ್ಕೊಂಡು ಉಣೋದು.
ಗ್ರೋಸರಿ ಈಗ ಅಡ್ಗೆ ಸಾಮಾನೆಲ್ಲ ಒಂದೊಂದ್ಸಲ ಕೊಡ್ತಿರ್ಲಿಲ್ವಲ್ಲ, ಅವಾಗ ಏನ್ ಮಾಡ್ತಿದ್ರಿ?
ಯಾವಾಗ ಕೊಡ್ತಿದ್ರಲ್ಲ, ಕೊಟ್ಟರೆ ಯಾವಾಗ ನಾವು ಹೋದ ನಂತರ ಯಾವಾಗ ಕೊಡಲಾರ್ದೆ ಇಲ್ಲ.
ಹ್ಮ್ ಒಂದೊಂದ್ಸಲ ತಪ್ಪು ಮಾಡಿದಾಗ ಒಂದಷ್ಟು ಕಟ್ ಮಾಡೋರಲ್ಲ ಆಗ?
ಹಾಂ, ಅದು ಕೊಟ್ಟು ಮಾಡಿದ್ರೆ ನೀನೇ ಇರ್ತಿತ್ತಲ್ಲ.
ಹಾ.
<laughs> ತೊಟ್ಟು ಮಾಡಿದೆ ಏನು ಅದೇ ಇದ್ರದ್ದೇ.
ಯಾರು ಅಡ್ಗೆ ಚೆನ್ನಾಗ್ ಮಾಡ್ತಿದ್ದು?
ಅಡ್ಗೆ ಆಕಿ ಜಾನ್ವಿ ಅನ್ನ ಸಾರು ಚೆನ್ನಾಗಿ ಮಾಡ್ತಾಳೆ. ಐಶಿನಿ ಮೇಡಮ್ನು ಆಕಿನೂ ಚೆನ್ನಾಗಿ ಮಾಡ್ತಾಳೆ. ಈಕೆ ಮಂಜು ಭಾಷಿಣಿನೂ ಚೆನ್ನಾಗಿ ಮಾಡ್ತಾಳೆ ಅಡುಗೆ.
ಹ್ಮ್
ಇದ್ರಾಟ ಏನೂ ಇರ್ಲಿಕ್ಕಂದ್ರೂ ಚೆನ್ನಾಗೇ ಮಾಡ್ತಿದ್ದಾಳೆ ಅಡುಗೆ ಆಕಿನೂ.
ಹಾ, ನಿಮ್ಗೆ ಯಾವ್ದು ಕಷ್ಟ ಆಗೋ ಆಗೋ ಕೆಲ್ಸ ಅಲ್ಲಿ?
ಅವರು ಅಲ್ಲಿ ನಮ್ಗೆ ಯಾವುದು ಕಷ್ಟ ಇಲ್ಲ ರೀ. ಅಲ್ಲಿ ಕೆಲಸ ಮಾಡೋದು ನಮಗೆಲ್ಲ ಅಂದ್ರೆ ಇಷ್ಟ.
ಹ್ಮ್
ಚಪಾತಿ ಮಾಡೋದು ಇಷ್ಟ, ಪಾತ್ರೆ ತೊಳೆದು ಇಷ್ಟ, ಮನೆ ಕ್ಲೀನ್ ಮಾಡೋದು ಇಷ್ಟ.
ಹ್ಮ್
ನಮ್ಮ ಕೆಲ್ಸದ ಬಗ್ಗೆ ಏನು ಬೇಸರ ಇಲ್ಲ, ಯಾವುದಾದ್ರೂ ಮಾಡ್ಬೋದು ನಾವು ಕೆಲಸ.
ಹ್ಮ್ ಹ್ಮ್ ತುಂಬಾ ಗಿಫ್ಟ್ ಹ್ಯಾಂಪರ್ ಎಲ್ಲ ಬಂತು, ಕ್ರೀಮು, ಸೋಪು ಎಲ್ಲ.
ಹ್ಞೂ
ಏನ್ ಮಾಡಿದ್ರಿ ಅದೆಲ್ಲ?
ಹಾಂ, ಅದು ಯಾವಲ್ಲಿ ಈಗ ತಂದದ್ದಾ?
ಹಾ.
ಈಗಿನ್ನ ಮನೆಯಲ್ಲೇ ಅದ ರೀ, <laughs> ಇನ್ನೂ ಅದು ಇದು ತೆಗ್ದಿಲ್ಲ.
ಹಾ. ಹಾ.
ಹಚ್ಕೊಂಡು ಎಂಜಾಯ್ ಮಾಡ್ದೆ ಬಿಗ್ ಬಾಸ್ ನೆನೆಸ್ಕೊಂಡು.
ಹಾ.
ಅಯ್ಯೋ ಇದು ಬಿಗ್ ಬಾಸ್ ಮನೆ, ಇದು ಬಿಗ್ ಬಾಸ್ ಮನೆ ಇದು ಅನ್ನೋದು <laughs> ಹಚ್ಕೊಳ್ಳೋ ಸರ್ತಿ.
ಖುಷಿ ಆಯ್ತು.
ಹ್ಞೂ ಖುಷಿ ಆಯ್ತಮ್ಮ. ಇಷ್ಟು ದೊಡ್ಡ ಬಾಕ್ಸ್ ಕೊಟ್ರು.
ಹಾ.
ಹ್ಞೂ
ನಿಮಗ್ ಸೀರೆ ಎಲ್ಲ ಯಾರು ಕಳ್ಸ್ಕೊಡ್ತಾ ಇದ್ರು?
ನಮ್ಮ ಮೇಡಮ್ಮರು, ಇವರೇ ನಮ್ಮ ಮೇಡಮ್ಮರ ಕಳ್ಸೋರು.
ಹ್ಮ್ ಹ್ಮ್
ಸೀರೆ ತಂದು ಬ್ಲೌಸ್ ಹೊಲಿಸಿ ಅವರೇ ಕೊಟ್ಟು ಕಳ್ಸೋರು.
ಹ್ಮ್ ಹ್ಮ್ ಅನ್ಕೊಂಡಿದ್ರ ಒಂದ್ ರೀಲ್ಸ್ ಇಂದ ನಾನು ಒಂದು
ಹಾಂ, ಒಂದು ಲೆವೆನ್ ಟಿಲಿಂದ ಇಷ್ಟು ಆಯ್ತಂತ.
ಹಾ.
ಲೆವೆನ್ ಟಿಲ್ಲಿಂದ ಆಯ್ತು ನೋಡಿರಿ ಇಷ್ಟು.
ಹಾ.
ಹ್ಞೂ ಅದು ಒಂದೇ ವಿಡಿಯೋ ಮಾಡಿ ಹಾಕಿದ್ರು, ಅದ್ರಲ್ಲಿಂದ ವೈರಲ್ ಆಯ್ತು ನೋಡಿ.
ಹಾ.
ಲೆವೆನ್ ಟಿ ಎಷ್ಟು ಮಾತು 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 ನೋಡಿ ಅದ್ರೊಳಗಡೆ ಅಲ್ಲ.
ಹ್ಮ್ ಹ್ಮ್ ನೀವೇ ಹೇಳ್ಬೇಕಪ್ಪ ನಮಗೆ.
<laughs> ಹ್ಞೂ ಅದೇ ಅದ್ರಲ್ಲಿಂದ ಲೆವೆನ್ ಟಿಗೆ ಎಲ್ಲರಿಗೂ thanks ಹೇಳ್ಬೇಕು ಲೆವೆನ್ ಟಿಗೆ. <laughs>
ಯಾರು ನಿಮಗೆ ಇಷ್ಟ ಬಿಗ್ ಬಾಸ್ ಮನೇಲಿ?
ಎಲ್ಲರೂ ಇಷ್ಟ ಬಿಡು, ತುಂಬ ತುಂಬ ಎಲ್ಲರೂ ಇಷ್ಟ.
ಒಬ್ರು ಒಬ್ರು ಹೇಳ್ಬೇಕು. ಎಲ್ಲರೂ ಎಲ್ಲರೂ ಅಂತ ಎಲ್ಲಾರ್ಗು ಹೇಳ್ತೀರಾ, ಒಬ್ರು ಯಾರು ಇಷ್ಟ ಹೇಳಿ?
ಒಬ್ಬರಂತ ದುರ್ವಂತ, ರಕ್ಷಿತ ತುಂಬ ಅಂದ್ರೆ ಅವ್ರು ಹಚ್ಕೊಂಡಿದ್ರು ನನಗೆ.
ಯಾಕೆ ರಕ್ಷಿತಾ?
ನಾವು ಯಾಕಂದ್ರೆ ಒತ್ತಟ್ಟೆ ಇರೋರು, ಒತ್ತಟ್ಟೆ ಉಣ್ಣೋರು. ಯಾವಾಗ ನಮ್ಮ ಅತ್ತೆ ನನಗೆ ಆಕಿ ಮಾಡಿಕೊಡಾಕಿ, ನಾ ಆಕಿಗೆ ಮಾಡಿಕೊಡಾಕಿ. ಆಯ್ತು, ಒಂದೇ ಬಚ್ಚಲ ಮನೆಯಲ್ಲಿ ಇಬ್ಬರು ಒಂದೇ ಸಲ ಜಳಕ ಮಾಡೋರು. ಆಕಿಗೆ ಮೈ ನಾ ಉಜ್ಜಾಕಿ, ನನ್ನ ಮೈ ಆಕಿ ಉಜ್ಜಾಕಿ.
ಆ,
<laughs> ಆಕಿಗೆ ತಲೆ ನಾ ಒರ್ಸಾಕಿ, ನನ್ನ ತಲೆ ಆಕಿ ಒರ್ಸಾಕಿ.
ಮುಗ್ದೆ ಅನ್ಸುತ್ತಾ ನಿಮಗೆ ಅವಳು?
ಹಾಂ, ನಮಗೆ ಮಾತ್ರ ಮುದ್ದೆ ಅನ್ಸೋದು.
ಹಾ. ಹಾ.
ಮತ್ತು ಉಳ್ಕೋದವ್ರಿಗೆ ಹೆಂಗೆ ಅನ್ಸೋದ ಗೊತ್ತಿಲ್ಲ.
ಬೇರೆಯವರೆಲ್ಲ ಹೋಗಿ ಹೋಗಿ ಅವಳ ಹತ್ರ ಜಗಳಾಡೋರಲ್ಲ, ಆಗ Mallamma ಯಾಕೆ ಅವ್ರ ಪರ ಮಾತಾಡ್ಲಿಲ್ಲ?
ಯಾವಾಗ ಅವು ಚೂ ಆ ದಿನ ಗೊತ್ತೇ ಇದ್ದಿದ್ದಿಲ್ಲ ನನಗೆ. ಅದು ವಾದ ಮಳ್ಳೆ ವಾರನೇ ಆಯ್ತು ಅದು ಜಗ ಗಿಜ್ಜಿ ಜಗಳ.
ಹ್ಮ್.
ಹೇಳ್ದೆ ನಾನೆಲ್ಲ, ಕೇಳಲಿಲ್ಲ ಅವರು.
ಹ್ಮ್.
ಹ್ಞೂ ಅವ್ರವ್ರಿಗೆ ಗೊತ್ತಿರ್ತದೆ, ಅವು ಹೆಂಗೆ ಕೇಳ್ತಾರೆ? ಕೇಳಲಿಲ್ಲ, ಹೇಳಿದ್ರು ಅವರು.
ಹ್ಮ್.
ಹ್ಞೂ.